ನನಗೂ ಕೂಡ ಆಸೆ ಕನಸುಗಳಿದೆ. ನಾನು ಸಿನಿಮಾ ಮಾಡಬೇಕು, ನಾನು ಸಿನಿಮಾದಲ್ಲಿ ಹೊಸ ಹೆಸರನ್ನು ತೆಗೆದುಕೊಳ್ಬೇಕು. ಅಷ್ಟರಲ್ಲಿ ಇವರು ಮಗು ಕಾರಣಕ್ಕೆ ಇದೀಗ ಡಿವೋರ್ಸ್ ಕೊಟ್ಟಿದ್ದಾರೆ ಎಂದು ಮೊದಲ ಬಾರಿಗೆ ರಿಯಾಕ್ಷನ್ ಮಾಡಿದ್ದಾರೆ ನಿವೇದಿತಾ ಗೌಡ. ಸೊ ಏನು ಹೇಳಿದ್ರು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸೊ ಸೆನ್ಸೇಷನ್ ಸ್ಟಾರ್ ಅಂತಾನೆ ಹೇಳ್ಬೋದು ನಿವೇದಿತಾ ಗೌಡ ಅವರನ್ನ. ಸೊ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರು. ಆದರೆ ದಿಢೀರೆಂದು ವಿಚ್ಛೇದನವನ್ನ ಪಡೆದಿದ್ದು ಎಲ್ಲರಿಗೂ ಒಂದು ಒಂದು ಕ್ಷಣ ಶಾಕ್ ಆಗಿದೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಸೊ ಬಿಗ್ ಬಾಸ್ನಲ್ಲಿ ಒಂದು ಹೆಸರನ್ನ ಕ್ರಿಯೇಟ್ ಮಾಡಿ, ಸೊ ತನ್ನದೇ ಆದ ಛಾಪನ್ನು ಮೂಡಿಸ್ಕೊಂಡು, ಸೊ ಹೊಸ ಒಂದು ಜೋಡಿ ಅಂತಾನೆ ಲವ್ ಅಲ್ಲಿ ಒಂದು ಹೆಸರನ್ನು ಮಾಡಿದರು. ಸೊ ಅದಾದ ನಂತರ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದು, ಸೊ ಮನೆಯವರ ಒಪ್ಪಿಗೆಯ ಮೇರೆಗೆ ಮದುವೆಯನ್ನ ಕೂಡ ಆದರು ಅದ್ದೂರಿಯಾಗಿ. ಸೊ ಇದು ಮದುವೆ ಆಗಿ 4 ವರ್ಷ ಅನ್ಯೋನ್ಯವಾಗಿ ಜೀವನವನ್ನ ಸುಖವಾಗಿ ಇಲ್ಲಿಯವರೆಗೂ ಕೂಡ ಸಾಗಿಸ್ತಾ ಬಂದರು. ಸೊ ಅದೇನೋ ಯಾರ ಕಣ್ಣ ಬಿತ್ತು ಗೊತ್ತಿಲ್ಲ ವೀಕ್ಷಕರೇ. ಸೊ ದಿಢೀರೆಂದು ಈ ರೀತಿಯ ನಿರ್ಧಾರ ಮಾಡಿಕೊಂಡಿದ್ದಾರೆ. ಸೊ ಎಲ್ಲೋ ಒಂದು ಕಡೆ ಇದು ಸಾಮಾನ್ಯ ಜನರಿಗೆ ಏನು ಕಾಡ್ತಿರೋ ಪ್ರಶ್ನೆ ಅಂದರೆ, ಯಾರಿಗಾದ್ರೂ ಏನಾದ್ರು ಸಮಸ್ಯೆ ಇದೆಯಾ, ಇಲ್ಲ ಯಾವುದಾದ್ರೂ ತೊಂದರೆಗೆ ಒಳಗಾಗಿದ್ದಾರಾ, ಅಂದರೆ ಅಕ್ರಮ ಸಂಬಂಧ ಏನಾದ್ರು ಸಂಬಂಧ, ಬೇರೆ ರೀತಿ ಸಂಬಂಧ ಏನಾದ್ರು ಇದೆಯಾ ಎನ್ನುವ ಪ್ರಶ್ನೆ ಕೂಡ ಬರ್ತಾ ಇದೆ. ಸೊ ಸದ್ಯ ಇದೀಗ ನಮಗೆ ತಿಳಿದು ಬಂದಿರುವ ಮೂಲಗಳ ಪ್ರಕಾರ ಇದೀಗ ಮಗು ಬೇಕು, ಮಗುವಿನ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆಗಳು ಆಗ್ತಾ ಇತ್ತು. ಸೊ ಆ ಒಂದು ವಿಚಾರಕ್ಕೆ ಇದೀಗ ಇಬ್ಬರು ಮನಸ್ತಾಪಗಳು ಇರುವುದರಿಂದ ಇದೀಗ ಒಪ್ಪಿಗೆಯ ಮೇರೆಗೆ ಡಿವೋರ್ಸ್ ಅನ್ನ ಪಡೆದುಕೊಂಡಿದ್ದಾರೆ ಎಂದು ಇದೀಗ ಮಾಹಿತಿ ಸಿಕ್ಕಿದೆ. ಸೊ ಅವರ ಅಡ್ವೊಕೇಟ್ ಆಗಿರುವಂತಹ ಮೇಡಮ್ ಅವರು ಕೂಡ ಹೇಳಿದ್ದಾರೆ. ಸೊ ಇಲ್ಲಿ ನೋಡಿದರೆ ಇವರು ಒಂದೇನೋ ಇನ್ನು ಚಿಕ್ಕ ಏಜು, ಇನ್ನೂ ಸಮಯ ಇತ್ತು, ನನಗಿನ್ನೂ ಟೈಮ್ ಬೇಕಿತ್ತು. ಸೊ ಈ ವಯಸ್ಸಿಗೆ ಮಗು ಆದರೆ ನನಗೆ ಸಿನಿಮಾ ಮಾಡೋಕ್ಕಾಗುತ್ತಾ ಅನ್ನುವ ಒಂದು ಫಸ್ಟ್ ರಿಯಾಕ್ಷನನ್ನು ನಿವೇದಿತಾ ಗೌಡ ಅವರು ಕೊಟ್ಟಿದ್ದಾರೆ. ಸೊ ಸಮಯ ಇನ್ನೂ ಇತ್ತು, ಸೊ ತಾಳ್ಮೆ ಇದ್ದಿದ್ರೆ ಜೀವನ ಸುಖವಾಗಿರ್ಬೋದಿತ್ತು. ಸೊ ಆ ಥರ ಪಟ್ರ ಎನ್ನುವ ಪ್ರಶ್ನೆ ಕೂಡ ಬರ್ತಾ ಇದೆ ಆ ನಿವೇದಿತಾ ಗೌಡ ಅವರು, chandan shetty ಅವರು. ಸೊ ಕೊನೆಗೂ ಡಿವೋರ್ಸ್ ಆಗಿದೆ ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಮತ್ತೊಮ್ಮೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ವಿಡಿಯೋನ ಶೇರ್ ಮಾಡ್ಕೊಳ್ಳಿ. Thank you.